ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟ ದೇಶದಿ ಇರುವ ಕಾಳಿಂಗನೆಂಬ ಗೊಲ್ಲನ ಪರಿಯನೆಂತು ಪೇಳ್ವೆನು ಎಳೆಯ ಮಾವಿನ.
ಸಮಸ್ತ ನೈಸರ್ಗಿಕ ಕೃಷಿ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನಾನು ಚಂದನಗೌಡ ಬುಳ್ಳಿಕೆಂಪನದೊಡ್ಡಿ. ಈ ದಿನ ಸೀಹಳ್ಳಿ ಹುಚ್ಚಮ್ಮನ ಜಾತ್ರೆಯಲ್ಲಿ 2025ನೇ ಇಸ್ವಿ ಸೀಹಳ್ಳಿ ಹುಚ್ಚಮ್ಮನ ಜಾತ್ರೆಯಲ್ಲಿ NIRMALA BHOOMAATA ಟ್ರಸ್ಟ್ ಮಂಡ್ಯ ಇವರ ವತಿಯಿಂದ ನಾವು ನೈಸರ್ಗಿಕ ಕೃಷಿ ಬಗ್ಗೆ ಒಂದು ಜನಗಳಿಗೆ ಅರಿವು ಮೂಡಿಸೋದಕ್ಕೆ ಅಂದ್ಬಿಟ್ಟು ಸುಭಾಷ್ ಪಾಳೇಕರ್ ಜಿಯವರ ಕೃಷಿ ಪದ್ಧತಿ, 4 ಚಕ್ರಗಳು, ಬೀಜಾಮೃತ, ಮುಚ್ಚಿಗೆ ಮತ್ತು ಮೂರನೇ ಚಕ್ರ ತೇವಾಂಶ, ನಾಲ್ಕನೇ ಚಕ್ರ ಜೀವಾಮೃತ, ಇಷ್ಟನ್ನು ಮಾಡ್ಕೊಂಡು ನಾವು ನೈಸರ್ಗಿಕ ಕೃಷಿ ಮಾಡಬೇಕು ಅಂತ ಜನರಲ್ಲಿ ಎಲ್ಲರಲ್ಲೂ ಅರಿವು ಮೂಡಿಸ್ಬೇಕಂತ ಇಲ್ಲಿ ಸಾಕಷ್ಟು ಜನ ಇರೋರೆಲ್ಲ ಹಳ್ಳಿಕಾರ್ ಸಾಕಿರುವಂಥ ರೈತರುಗಳೇ. ಹಳ್ಳಿಕಾರ್ ರಾಸುವಿನ ಸಗಣಿ, ಗೋಮೂತ್ರದಲ್ಲಿ ಇರುವಂಥ ಸೂಕ್ಷ್ಮಾಣುಜೀವಿಗಳು ಮತ್ತು ಅದರಲ್ಲಿರುವಂಥ ಪೋಷಕಾಂಶಗಳನ್ನ ಬಳಸ್ಕೊಂಡು ಬೆಳೆ ಬೆಳೆಯುವಂಥ ಕಾರ್ಯಾಗಾರ. ಹಂಗಾಗಿ ಸಾಕಷ್ಟು ಜನ ರೈತರು ಈ ದಿನ ಈ ಜಾಗದಲ್ಲಿ ನೆರೆದಿದ್ದು ಎಲ್ಲರಿಗೂ ಒಂದು ಅರಿವು ಮೂಡಲಿ ಅಂದ್ಬಿಟ್ಟು ನಾವು ಇದೊಂದು ವಿಡಿಯೋನ ಮಾಡ್ತಾಯಿದ್ದೀವಿ. ಸಾಕಷ್ಟು ಯಾರ್ಯಾರು ಹಳ್ಳಿಕಾರ್ ರಾಸುಗಳನ್ನು ಸಾಕಿದಿರಿ ಆ ರೈತರುಗಳೆಲ್ಲ ಅದರ ಸಗಣಿ ಮತ್ತು ಗೋಮೂತ್ರವನ್ನು ಬಳಸಿ ನಿಮ್ಮ ತೋಟಗಳಿಗಾಗಲಿ ನಿಮ್ಮ ಗದ್ದೆಗಳಿಗಾಗಲಿ ನೀವು ಅದನ್ನು ಬಳಸ್ಕೊಂಡು ಜೀವಾಮೃತ ಮಾಡ್ಕೊಂಡು ಲಘು ಪೋಷಕಾಂಶಗಳು ಇದೆಲ್ಲ ಸಿಗುತ್ತೆ. ಹಾಗಾಗಿ ಸಗಣಿ ಮತ್ತು ಹಳ್ಳಿಕಾರ್ ರಾಸುವಿನ ಸಗಣಿ ಮತ್ತು ಗೋಮೂತ್ರದಲ್ಲಿ ಉತ್ಕೃಷ್ಟವಾದಂಥ ಸಾರಜನಕ, ಸಸಾರಜನಕ ಇದೆ. ಅದರಿಂದ ರಂಜಕ, ಪೊಟ್ಯಾಶ್ ಎಲ್ಲ ಸಿಗುತ್ತೆ. ಲಘು ಪೋಷಕಾಂಶಗಳು 99 ಪೋಷಕಾಂಶಗಳು ಏನು ಬೇಕು ನಮ್ಮ ಬೆಳೆಗಳಿಗೆ ಅದೆಲ್ಲ ಸಿಗುತ್ತೆ. ಇದೊಂದು ದೊಡ್ಡ ಜಾತ್ರೆ, ದೊಡ್ಡ ಮಟ್ಟದ ಜಾತ್ರೆ. ಈ ಜಾತ್ರೆಯಲ್ಲಿ ನಾವು ಇದೊಂದು ಸಣ್ಣ ಕಾರ್ಯಾಗಾರ ಹಮ್ಮಿಕೊಂಡು ಈ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಆದಷ್ಟು ಜನ ರೈತರುಗಳು, ಹಳ್ಳಿಕಾರ್ ಸಾಕಿರುವಂಥ ಎಲ್ಲ ರೈತರುಗಳು ನಾನು ಮನವಿ ಮಾಡ್ಕೊತೀನಿ, ಎಲ್ಲರೂ ನೀವು ಜೀವಾಮೃತ ಮಾಡ್ಕೊಂಡು ಸಗಣಿ ಗೋಮೂತ್ರ ಬಳಸ್ಕೊಂಡು ಆದಷ್ಟು ಜನ ನೈಸರ್ಗಿಕ ಕೃಷಿ ಪದ್ಧತಿಯಲ್ಲಿ ಬೆಳೆಗಳನ್ನು ಬೆಳೀರಿ. ವಿಷಮುಕ್ತ ಆಹಾರ ಮತ್ತು ವಿಷಮುಕ್ತ ಭೂಮಿ ಇದನ್ನು ಮುಂದಿನ ಪೀಳಿಗೆಗೆ ಕೊಡೋಕ್ಕೆ ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊತೀನಿ. ಮಣ್ಣನ್ನು ನಾವು ಇವತ್ತು ಉಳಿಸಿದ್ರೆ ನಾಳೆ ದಿನ ನಮ್ಮ ಪೀಳಿಗೆಗೆ, ನಮ್ಮ ಮಕ್ಕಳ ಪೀಳಿಗೆಗೆ ಉತ್ಕೃಷ್ಟವಾದ ಆರೋಗ್ಯ ಮತ್ತು ಉತ್ಕೃಷ್ಟವಾದ ಭೂಮಿಯನ್ನು ಉಳಿಸ್ಕೊಡೋಕ್ಕೆ ಸಹಾಯ ಆಗುತ್ತೆ. ಹಂಗಾಗಿ ಆದಷ್ಟು ಜನ ರೈತರುಗಳು ಜೀವಾಮೃತ ಮಾಡ್ಕೊಂಡು, ಬೀಜಾಮೃತ ಮಾಡ್ಕೊಂಡು, ಮುಚ್ಚಿಗೆ ಇಲ್ಲದೆ ಜೀವಾಮೃತ ಮಾಡಿದ್ರೆ ಏನೂ ಪ್ರಯೋಜನಕ್ಕೆ ಬರೋಲ್ಲ. ಹಂಗಾಗಿ ಮೊದಲು ಮುಚ್ಚಿಗೆ ಮಾಡ್ಕೊಂಡು ಅದಕ್ಕೆ ಜೀವಾಮೃತ ಬಳಸ್ಕೊಂಡು ಮಾಡ್ಕೊಂಡು ಹೋದರೆ ಉತ್ತಮವಾದ ಬೆಳೆ, ವಿಷಮುಕ್ತ ಆಹಾರ ಪಡಿಬೋದು ಅಂತ ಎಲ್ಲರಿಗೂ ಈ ಅರಿವು ಮೂಡಿಸಿ ಈ ತಿಳುವಳಿಕೆನ ಹೇಳ್ಕೊಡ್ತಾ ಇದ್ದೀವಿ. ಜೈ ಹಳ್ಳಿಕಾರ್, ಜೈ ಸುಭಾಷ್ ಪಾಳೇಕರ್ಜಿ, ಜೈ ಗೋಮಾತಾ.